ನಮಸ್ಕಾರ ದ್ವಾರ್ಕೇಶ್ ಅವರು ನಮ್ಮಿಂದ ಅಲ್ಲಿರೋದು ತುಂಬ ದುಃಖಕರವಾದ ವಿಷಯ ದ್ವಾರ್ಕಿಶ್ ಅಂಕ ಫಸ್ಟ್ ಜ್ಞಾಪಕ ಬರೋದು ನಮ್ಮ ತಂದೆ ತಾಯಿ ವರದ ಉದಯ್ ಶಂಕರ್ ಅವ್ರದ್ದೆಲ್ಲ ಒಂದು ಗ್ರೂಪ್ ಅವ್ರದ್ದೇ ಜ್ಞಾಪಕ ಬರೋದು ನಮ್ಮನ್ನ ಚಿಕ್ಕ ವಯಸ್ಸಿಂದ ತುಂಬ ನೋಡಿದ್ದಾರೆ ದ್ವಾರ್ಕೇಶ್ ಅವ್ರ ತಾಯಿ ಅಂತೂ ಭಾಳ ಪ್ರೀತಿ ಅಪ್ಪಾಜಿ ಕಂಡ್ರೆ ಅವ್ರ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿ ಒಂದೇನೇ ಅವಲ್ವೇ ನಾವು ಅವ್ರ ಮನೆಗೆ ಓಟ ಆಡಿಸಿರ್ತಿದ್ವಿ ಅವ್ರ ಮನೆಗೆ ಓಟಾಡ್ತಿದ್ದೆವು ಇವತ್ತು ನಾವು ಅವ್ರನ್ನ ಇಲ್ಲ ಅಂತ ಇದು ಮಾಡ್ಕೊಳ್ಳೋಕ್ಕೂ ಭಾಳ ಕಷ್ಟ ಆಗುತ್ತೆ ನೋವಾಗುತ್ತೆ ಅಷ್ಟೊಂದು ಒಡನಾಟ ಅವ್ರ ಜೊತೆಯಲ್ಲಿ ಅಪ್ಪಾಜಿದು ಅವ್ರದ್ದು ಫಸ್ಟ್ ಪ್ರೊಡ್ಯೂಸರ್ ಆಗಿದ್ದೇ ದುರದ ಬೆಟ್ಟ ಸೊ ಅವರು ಸಿನಿಮಾದಲ್ಲಿ ಅವರು ಇದರಲ್ಲಿ ಅವ್ರ ಪ್ರೊಡಕ್ಷನಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಬಂತು ಒನ್ ಆಫ್ ದ ಟಾಪ್ ಪಿಚ್ಚರ್ ಅಂದರೆ ಟಾಪ್ ಪ್ರೊಡ್ಯೂಸರ್ ಅಂದರೆ ಎಲ್ಲ ಪಿಚ್ಚರು ಅವರು ಅವ್ರ ಸೆಲ್ಫ್ಗೋಸ್ಕರ ಮಾಡ್ಕೊಳ್ಳೋಲ್ಲ ಒಂದು ಇಂಡಸ್ಟ್ರಿಗೋಸ್ಕರ ಬೆಳಿಬೇಕನ್ನಕೋಸ್ಕರ ಏನೇ ಸಂಪಾದನೆ ಮಾಡಿದ್ರು ಅದನ್ನು ಬರೀ ಇಂಡಸ್ಟ್ರಿಗೆ ಆಗ್ತಾವ್ರು ನಾನು ಒಂದು ಸಿನಿಮಾ ಮಾಡಿದ್ದೆ ಆಯುಷ್ಮಾನ್ ಭವ ಅಂತ ಸೊ ಅದೊಂದು ಒಳ್ಳೆ ನೆನಪು ಅವ್ರ ಯಾವ ಫ್ಯಾಮ್ ಫ್ಯಾಮಿಲಿ ಮಕ್ಕಳ ಜೊತೆ ತುಂಬ ಕ್ಲೋಸ್ ಫ್ರೆಂಡ್ಸ್ ನಮಗೆ ಎಲ್ಲರೂ ಸುಖಿ ಆಗಿರ್ಬೋದು ಯೋಗಿ ಆಗಿರ್ಬೋದು ಎಲ್ಲರೂ ಭಾಳ ಕ್ಲೋಸ್ ಫ್ರೆಂಡ್ಸ್ ನಮಗೆ ಅವ್ರ ಮಕ್ಕಳು ಎಲ್ಲರ ಜೊತೆಲೂ ಅವರ ಇಡೀ ಫ್ಯಾಮ್ಲಿಗೆ ಲಾಸ್ನ ಇದು ಮಾಡ್ಕೊಳ್ಳೋಕ್ಕೆ ಶಕ್ತಿ ಕೊಡಲಿ ಆ ದೇವರು ಅಂತ ಕೇಳ್ಕೊತೀನಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ನಾವು ಯಾವಾಗಲೂ ಅವ್ರ ಜೊತೆಲಿ ಇರ್ತೀವಿ ಅದು ಅವ್ರ ಮಕ್ಳಿಗೂ ಗೊತ್ತು ಅವ್ರ ಫ್ಯಾಮ್ಲಿಗೆ ಸ್ಟ್ರೆಂತ್ ಕೊಡಲಿ ದೇವರು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ ಬಟ್ ನನಗಂತೂ ಅವರು ಇಲ್ಲ ಅಂತ ನಾವೆಲ್ಲ ಅನ್ಕೊಳ್ಳೋದ ನಾ ಯಾವತ್ತೂ ಯಾರೋದು ಸರಿ ಅವ್ರು ನಮ್ಮ ಜೊತೆಲೇ ಇರ್ತಾರೆ ಅಂತ ಅನ್ಕೊತೀನಿ ಯಾವಾಗಲೂ ಎಲ್ಲೋ ಹೋಗಿದ್ದರೆ ಬರ್ತಾರೆ ಅಂತ ನಾವು ಕಾಯ ಒಂದು ಇದ್ರಲ್ಲಿ ನಾವು ಅವ್ರನ್ನ ಇಲ್ಲ ಅಂತ ಅನ್ಕೋಬಾರ್ದು ಇದ್ದಾರೆ ಅಂತ ಅನ್ಕೋಬೇಕು ಅದರ ಬಿ ಮಿಸ್ ಯು ಅಂಕಲ್ ಇದಾಗಿತ್ತು ಟುಡೇ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಕನ್ನಡ ನಾವು ನಿಮ್ಮೊಂದಿಗೆ